Hi guys, welcome back to my YouTube channel GoldenStarAni vlogs. ಇದು ನಮ್ಮದು ತಿರುಪತಿಯ ಎರಡನೇ ದಿನ ಆಗಿತ್ತು. ನಾವಲ್ಲಿ ಹಿಂದಿನ ದಿನ ತಿರುಪತಿಲಿ ಅಷ್ಟೇ ದರ್ಶನ ಮಾಡಿಕೊಂಡು ರೂಮಿಗೆ ಬಂದು ರೆಸ್ಟ್ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ ಮತ್ತೆ ಬೇಗ ಎದ್ಬಿಟ್ಟು ರೆಡಿಯಾಗಿ ಇವಾಗ ಆಲ್ಮೋಸ್ಟ್ 6:30 ಆಗಿದೆ. ಇವಾಗ ನಾವು ನಿನ್ನೆ ಹೋಗಿದ್ವಲ್ಲ, ಅದೇ ಕಾರ್ನ ಬುಕ್ ಮಾಡಿದ್ದೀವಿ. ಇವತ್ತು ಅವರೇ ಬರ್ತಾರೆ. ಇಲ್ಲಿ ಸುತ್ತಮುತ್ತ ಇರೋ ಎಲ್ಲ ದೇವಸ್ಥಾನ ನೋಡೋಣ ಅಂತಂದು ಮತ್ತೆ ಇವತ್ತು ಹೋಗ್ತಾ ಇದ್ದೀವಿ. ಇವಾಗೆಲ್ಲ ರೆಡಿಯಾಗಿ ಹೊರಗಡೆ ಬಂದಿದ್ದಾರೆ. ಇವಾಗ ಹೋಗಬೇಕು. ಆಲ್ರೆಡಿ ಕಾರ್ ಬಂದು ಕೆಳಗಡೆ ನಿಂತಿದೆ. ನಾವಿವಾಗ ಹೋಗ್ತಾ ಇದ್ದೀವಿ. ನೋಡ್ಬೋದು, ಕಾರಲ್ಲಿ ಚಿಕ್ಕ ಚಿಕ್ಕ ಬುದ್ಧಂದು ಸ್ಟ್ಯಾಚು ಇಟ್ಟಿದ್ರು, ಎಷ್ಟು ಚೆನ್ನಾಗಿತ್ತು ಅಂತಂದು ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಪಕ್ಕದಲ್ಲಿ ಗಣೇಶ ಕೂಡ ಇತ್ತು, ಅದನ್ನು ಕ್ಯಾಪ್ಚರ್ ಮಾಡ್ತಿರುವಾಗೆ ಅಲ್ಲಿ ಏನಾಯಿತು ಅಂದರೆ, ಪಕ್ಕದಲ್ಲಿ ನೋಡಿ ಸೇಮ್ ಟೈಮಲ್ಲಿ ಆನೆ ಕೂಡ ಹೋಗ್ತಾ ಇತ್ತು. ನೋಡಿ ತುಂಬ ಖುಷಿ ಆಯಿತು. ಅಲ್ಲಿಂದ ನಾವು ಸ್ಟ್ರೈಟಾಗಿ ಹೋಗಿದ್ದು ಮತ್ತೆ ತಿರುಪತಿಗೆ ಹೋದ್ವಿ. ಯಾಕಪ್ಪ ಅಂತಂದರೆ ನಿನ್ನೆ ದಿನ ನಮಗೆ ಅಲ್ಲಿ ವರಹಸ್ವಾಮಿದು ದರ್ಶನ ಆಗಿರಲಿಲ್ಲ. ಆ್ಯಕ್ಚುಲಿ ನಾವು ಫಸ್ಟೇ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡೋಣ ಅಂತ ಹೋಗ್ಬಿಟ್ಟಿದ್ವಿ. ಆ್ಯಕ್ಚುಲಿ ನಾವು ಊಟ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಟೆಂಪಲ್ ಕ್ಲೋಸ್ ಆಗಿತ್ತು. ಹಾಗಾಗಿ ಬೆಳಗ್ಗೆ ನೋಡೋಣ ಅಂತಂದು ಹಾಗೆ ಬಂದ್ವಿ. ಇವಾಗ ಫಸ್ಟ್ ಅಲ್ಲಿನೇ ಹೋಗ್ತಾ ಇದ್ದೀವಿ. ವರಹಸ್ವಾಮಿದು ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಬೇರೆ ಕಡೆ ಹೋಗೋಣ ಅಂತಂದು ಹೋಗ್ತಾ ಇದ್ದೀವಿ. ನೋಡ್ಬೋದು, ನಮ್ಮಮ್ಮ ಹೇಳ್ತಿದ್ರು ಆಲ್ಮೋಸ್ಟ್ ಎಲ್ಲರೂ ಕೂಡ ಪಿಂಕಿಶ್ ಆಗಿದ್ದರು. ಅಂದರೆ ಪಿಂಕ್ ಪಿಂಕ್ ಒಂಥರ ಕೋ ಇನ್ಸಿಡೆನ್ಸ್ ಆಗಿತ್ತು ಅವ್ರದ್ದು ಮೂರು ಜನದ್ದು. ಈ ಕಡೆ ನಮ್ಮಪ್ಪ ನಮ್ಮ ಅಣ್ಣ ಕೂಡ ಸೇಮ್ ವೈಟ್ ಪೇರಲ್ಲಿದ್ದರು. ನಾನು ಒಬ್ಬಳೇ ಚೇಂಜಲ್ಲಿದ್ದಿದ್ದು. ಮುಂಚೆನೇ ಪ್ಲ್ಯಾನ್ ಮಾಡಿದರೆ ಇವನ್ ನಾನು ಕೂಡ ಅದನ್ನೇ ಹಾಕ್ಬೋದಿತ್ತು. ಬಟ್ ಅನ್ಎಕ್ಸ್ಪೆಕ್ಟೆಡ್ ಅಲ್ವಾ, ಚೆನ್ನಾಗಿರುತ್ತೆ. ಇಲ್ಲಿ ನಾವು ಟೆಂಪಲ್ಗೆ ಹೋದಾಗೆ ಮೇ ಬಿ ಒಂದು 7:45 ಏನೋ ಆಗಿತ್ತು. ಅಷ್ಟರಲ್ಲಿನೇ ನೋಡ್ಬೋದು ಎಷ್ಟು ಕ್ಯೂ ಇತ್ತು ಅಂತಂದರೆ, ಫುಲ್ಲು ಬಿಸಿಲು ಬೇರೆ, ಕ್ಯೂ ಕೂಡ ತುಂಬ ರಶ್ ಇತ್ತು. ಹಾಗಾಗಿ ಇಲ್ಲಿನೇ ನಮಗೆ ಎಷ್ಟೊತ್ತಾಯಿತು ದರ್ಶನ ಮಾಡೋಕ್ಕೆ.
ಕ್ಯೂವಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಪಕ್ಕದಲ್ಲಿನೇ ಪುಷ್ಕರಣಿನೂ ಇತ್ತಲ್ಲ, ಹಾಗೆ ನೋಡ್ತಾ ಇದ್ದೆ. ನಾನಂತೂ ಹೋಗಿ ತುಂಬ ದಿನ ಆಗಿರೋದ್ರಿಂದ ಇದು ಏನು ನೋಡಿರೋ ನಂಗೆ ನೆನಪೇ ಆಗಿರಲಿಲ್ಲ. ಇವಾಗ ನೋಡಿ ತುಂಬ ಖುಷಿ ಆಯಿತು. ಮತ್ತು ಎಷ್ಟು ಚೆನ್ನಾಗಿ ಮಾಡಿದ್ರು ಕೂಡ. ಅಲ್ಲೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಈ ಕಡೆ ಫ್ಯಾಮಿಲಿ ಸೆಷನ್ನು, ಒಂದು ಫ್ಯಾಮಿಲಿ ಜೊತೆ ಪಿಕ್ ತಗೊಳೋಣ ಅಂತಂದು ಇಲ್ಲೆಲ್ಲ ನಿಂತ್ಕೊಂಡು ಫೋಟೋ ತೆಗ್ಸ್ಕೊತಾ ಇದ್ವಿ. ನೋಡ್ಬೋದು, ಅಪ್ಪು ಪ್ರತಿಯೊಂದಕ್ಕೂ ಕ್ಯಾಮ್ರಾ ಕಂಡ್ರೆ ಸಾಕು ಹಾಯ್ ಮಾಡೋದು ಕಲ್ತ್ಬಿಟ್ಟಿದ್ದ. ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ತುಂಬ ಸಾಕಾಗಿತ್ತು, ಬಾಯಾರಿಕೆ ಆಗಿರೋದ್ರಿಂದ ಅಲ್ಲಿನೇ ಪಕ್ಕದಲ್ಲಿ ನೀರಿತ್ತಲ್ಲ, ಬಾಟಲ್ ಕೂಡ ತಗೊಂಡೋಗಿರಲಿಲ್ಲ, ಸ್ವಲ್ಪ ನೀರು ಕುಡಿದೆ. ನೋಡಿ, ನೆಕ್ಸ್ಟ್ ಅಲ್ಲಿ ಮುಗಿಸ್ಕೊಂಡು ನಾವು ಬಂದಿದ್ದು, ನೆಕ್ಸ್ಟ್ ಅದೆಲ್ಲ ಮುಗಿಸ್ಕೊಂಡು ನಾವು ನೋಡೋಕೆ ಬಂದಿದ್ದು ಇಲ್ಲಿ ತಿಮ್ಮಪ್ಪನ ಪಾದ ಕೂಡ ಇತ್ತಲ್ಲ, ಅಲ್ಲಿ ನೋಡೋಕೆ ಹೋಗಿದ್ವಿ. ಅದಕ್ಕೆ ಕೂಡ ಕ್ಯೂವೇ. ಆ್ಯಕ್ಚುಲಿ ನಾನು ಏನಾದರೂ ಟೆಂಪಲ್ ಥರ ಇರುತ್ತೇನೋ ಅಂದ್ಕೊಂಡಿದ್ದೆ, ಏನೂ ಇರಲಿಲ್ಲ, ಜಸ್ಟ್ ಪಾದ ಇತ್ತು ಅಷ್ಟೇ. ಅದು ನೋಡಿಕೊಂಡು ಬಂದ್ವಿ. ಇದಕ್ಕೂ ನೋಡಿ ಎಷ್ಟು ಕ್ಯೂ ಇತ್ತು ಅಂತಂದು. ಪಾಪ ಅಪ್ಪು ಬೆಳಗ್ಗೆ ಬೇಗ ಎಬ್ಸ್ಬಿಟ್ಟಿದ್ವಲ್ಲ, ನೋಡ್ಬೋದು ಪಾಪ ಮಲಗಿದಾನೆ ಅವನು. ಅಲ್ಲಿ ಮೇಲ್ಗಡೆ ನಾವು ದರ್ಶನ ಮಾಡಿಕೊಂಡು ಕೆಳಗಡೆ ಬಂದ್ವಿ. ಏನಾದರೂ ತಿನ್ನೋಣ ಅಂತಂದು ಫ್ರೂಟ್ಸ್ ಎಲ್ಲ ಇಟ್ಟಿದ್ರಲ್ಲ, ಅದು ತಿನ್ನೋಣ ಅಂತ ಕೇಳ್ತಾ ಇದ್ವಿ. ಬಟ್ ತುಂಬ ಕಾಸ್ಟ್ಲಿ ಇತ್ತು. ಒಂದು ಬೌಲ್ಗೆ 50 ರುಪೀಸ್ ಹೇಳ್ತಾ ಇದ್ದರು. ಇದು ನೋಡ್ಬೋದು, ಮ್ಯಾಂಗೋ ಕೂಡ ಅಷ್ಟೇ, ಅದನ್ನು 50 ರುಪೀಸ್ ಅಂತಲೇ ಹೇಳ್ತಾ ಇದ್ದರು. ಬಟ್ ಈ ಥರ ಎಲ್ಲಾದರೂ ಹೊರಗಡೆ ಹೋದಾಗೆ ತಿನ್ನಬೇಕು ಅಂತ ಆಸೆ ಜಾಸ್ತಿ ಆಗುತ್ತೆ ಅಲ್ವಾ.
ಎರಡು.
ಇಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಕಲ್ಲಿನ ತೋರಣ ನೋಡಲಿಕ್ಕೆ. ಈ ಪ್ಲೇಸ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಪಕ್ಕದಲ್ಲಿರೋ ಪಾರ್ಕು ಮತ್ತು ಅಲ್ಲಿ ಸ್ಟ್ಯಾಚ್ಯೂಸ್ ಎಲ್ಲ ಮಾಡಿಟ್ಟಿದ್ರು, ಅದೆಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ಕಲ್ಲಿಂದು ತೋರಣದ ಹತ್ರ ಏನಾಯ್ತಪ್ಪ ಅಂತಂದರೆ ಫುಲ್ಲು ರಶ್ ಇರೋದ್ರಿಂದ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ಹಾಗೆ ಬಂದೆ. ನೋಡ್ಬೋದು ಇಲ್ಲಿ ಅಪ್ಪು ಕೂಡ ನನ್ನ ಜೊತೆನೇ ಬರ್ತಾ ಇದ್ದಾನೆ. ಫುಲ್ ಹಠ ಮಾಡ್ತಿದ್ದ ಅಂತಂದು ನಾನೇ ಕರ್ಕೊಂಬಂದೆ, ಮುಂದೆ ಹೋಗೋಣ ಅಂತಂದು. ಅಲ್ಲಿಂದ ಸ್ವಲ್ಪ ಈ ಥರ ಕಟ್ಗೆದೆಲ್ಲ ಐಟಮ್ಸ್, ಶೋ ಪೀಸಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನೋಡ್ಬೋದು ಈ ಪೇರ್ ಎಷ್ಟು ಚೆನ್ನಾಗಿದೆ. ಇಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಗೋಪಾಲಸ್ವಾಮಿ ಟೆಂಪಲ್ಗೆ ಹೋಗಿದ್ವಿ. ಈ ಗುಡಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಇಲ್ಲಿ ಏನಪ್ಪ ಅಂತಂದರೆ ಶಾಪಿಂಗ್ ಎಂಟ್ರೆನ್ಸಿಂದನೇ ಸ್ಟಾರ್ಟ್ ಆಗಿರೋದ್ರಿಂದ ತಿರುಪತಿಲಿ ಕಂಪೇರ್ ಮಾಡಿದರೆ ಇಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಆಗಿತ್ತು. ಹಾಗೆ ಒಂದೇ ಹತ್ರನೇ ಎಲ್ಲ ಕೂಡ ಸಿಗ್ತಾ ಇತ್ತು. ಈ ಥರ ಬಾಗಿಲು ತೋರಣ ಇದೆಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ನಾವು ಕೂಡ ಒಂದು ಬೈ ಮಾಡಿದ್ದೀವಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನೋಡ್ಬೋದು ಈ ಥರ ಫ್ಲವರ್ಸ್, ಡೆಕೋರೇಷನ್ ಐಟಮ್ಸ್, ಸ್ಯಾರೀಸ್, ಚಿಕ್ಕ ಮಕ್ಕಳಿಗೆಲ್ಲ ಈ ಥರ ಲಂಗ ಬ್ಲೌಸಸ್, ಪಂಚಿ ಇದೆಲ್ಲ ತುಂಬ ಚೆನ್ನಾಗಿತ್ತು. ಮದುವೆಗೂ ಮುಂಚೆ ಮನೇಲಿ ಫಂಕ್ಷನ್ಸ್ ಮಾಡ್ತಿರುವಾಗೆ ಏನೇನೆಲ್ಲ ಶಾಸ್ತ್ರ ಇರುತ್ತಲ್ಲ, ಪ್ರತಿಯೊಂದು ಶಾಸ್ತ್ರದ್ದು ಕೂಡ ವುಡ್ಡಿಂದ ಶೋ ಪೀಸಸ್ನ ಎಷ್ಟು ಚೆನ್ನಾಗಿ ಮಾಡಿದರು ಅಂತಂದರೆ ತುಂಬ ಸಖತ್ತಾಗಿತ್ತು. ಹಾಗೆ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಒಂದಿಷ್ಟು ಶಾಪಿಂಗ್ ಮಾಡಿದ್ವಿ. ತುಂಬ ಚೆನ್ನಾಗಿ ಅನಿಸ್ತು ಶಾಪಿಂಗ್ ಎಲ್ಲ. ನಾವು ನೆಕ್ಸ್ಟ್ ಪ್ಲೇಸಿಗೆ ಹೋಗಿದ್ದು ಜಪಾಲಿ ಆಂಜನೇಯ ಗುಡಿಗೆ ಹೋಗಿದ್ವಿ. ಇಲ್ಲಿ ಏನಪ್ಪ ಅಂತಂದರೆ ಸುತ್ತ ಕಾಡಿನ ಮಧ್ಯದಲ್ಲಿ ತುಂಬ ಚೆನ್ನಾಗಿತ್ತು ಟೆಂಪಲ್ ಮಾತ್ರ. ಹಾಗೆ ತುಂಬ ನಾವು ಹೋಗಿದ್ದ ಟೈಮಲ್ಲಿ ಏನಾಗಿತ್ತಪ್ಪ ಅಂತಂದರೆ 2 ಗಂಟೆಗೆ ಟೆಂಪಲ್ ಕ್ಲೋಸು ಅಂತ ನಮ್ಮ ಆಪೋಸಿಟ್ ಬರೋರು ಹೇಳಿದರು. ಇದು ಆ್ಯಕ್ಚುಲಿ ನಮಗೆ ರೋಡಿಂದ ತುಂಬ ಒಳಗಡೆ ನಾವು ನಡ್ಕೊಂಡು ಹೋಗಬೇಕು. ಆಲ್ರೆಡಿ ನಾವು ಅರ್ಧ ದಾರಿನ ನಡ್ಕೊಂಡು ಹೋಗಿದ್ವಿ. 1:30 ಆಗಿತ್ತಲ್ಲ, ಹಾಗಾಗಿ ಇನ್ನೇನು ಸ್ವಲ್ಪ ಇದೆ ಅಲ್ಲ ಹೋಗೋಣ ಅಂತಂದು ಹಾಗೆ ಕಂಟಿನ್ಯೂ ಮಾಡಿಕೊಂಡು ಹೋದ್ವಿ. ನೋಡ್ಬೋದು ಫುಲ್ಲು ಸುತ್ತು ಕಾಡಿದೆ, ಕಾಡಿನ ಮಧ್ಯದಲ್ಲಿ ಇರುವಂತಹ ಟೆಂಪಲ್ಲು ತುಂಬ ಚೆನ್ನಾಗಿದೆ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ನಾವು ಅಷ್ಟೇ ಹೋಗಿದ್ದು, ನಮ್ಮ ಅಪ್ಪ ಅಮ್ಮ ಬಂದಿರಲಿಲ್ಲ, ಯಾಕಂದರೆ ನಡೆಯೋಕ್ಕಾಗಲ್ಲ ಅಂತಂದು ಆಲ್ರೆಡಿ ಅವರು ತುಂಬ ಟಯರ್ಡ್ ಆಗಿರೋದ್ರಿಂದ ಅವರು ಬರೋಕ್ಕೆ ಆಗಿಲ್ಲ. ಹಾಗಾಗಿ ನಾವು ಮೂರು ಜನ ಮಾತ್ರ ಹೋಗ್ತಿದ್ವಿ. ನೋಡ್ಬೋದು, ಹೋಗ್ತಾನೇ ಇದ್ದೀವಿ, ಹೋಗ್ತಾನೇ ಇದ್ದೀವಿ, ಬಟ್ ಅಲ್ಲಿ ಏನು ಬರ್ತಾನೆ, ಟೆಂಪಲ್ ಬರ್ತಾನೇ ಇಲ್ಲ. ಆಪೋಸಿಟ್ ಬರೋರಿಗೆ ಕೇಳಿದರೆ ಇನ್ನೂ ಮುಂದ್ಗಡೆ ಇದೆ, ಇನ್ನೊಂದು ಸ್ವಲ್ಪ ಇದೆ ಅಂತ ಹೇಳ್ತಾ ಇದ್ದರು. ಬಟ್ ನೇಚರ್ ಮಧ್ಯೆ ನಮಗೆ ಎಷ್ಟೇ ಟಯರ್ಡ್ ಅನಿಸಿದ್ರೂ ನೇಚರ್ ಅದನ್ನ ನೋಡ್ತಾ ಇದ್ದರೆ ಏನೂ ಅನ್ಸೋದೇ ಇಲ್ಲ. ತುಂಬ ಚೆನ್ನಾಗಿತ್ತು ಪ್ಲೇಸಸ್ ಮಾತ್ರ ಸೂಪರಾಗಿತ್ತು. ಹಾಗೆ ನಾವು ಹೋಗ್ತಾ ಇರಬೇಕಾದ್ರೆ ನೋಡ್ಬೋದು, ಇಲ್ಲಿ ನಮ್ಮ ಅಣ್ಣ ಅಪ್ಪನ ಕರ್ಕೊಂಡು ಬರ್ತಿದ್ದಾನೆ. ತಂದೆ ಹೆಗಲ ಮೇಲೆ ಮಗ ಕುತ್ಕೊಂಡು ಬರೋದು ಅಂದರೆ ಆ ಖುಷಿನೇ ಬೇರೆ ಅಲ್ವಾ? ನೋಡಿ, ಅವರು ಕೂಡ ಎಷ್ಟು ಎಂಜಾಯ್ ಮಾಡ್ತಾ ಇದ್ದ ನಮ್ಮ ಜೊತೆ ಎಲ್ಲದನ್ನು. ಟೆಂಪಲ್ಗೆ, ಬಟ್ ಟೆಂಪಲ್ ಕ್ಲೋಸ್ ಆಗಿಬಿಟ್ಟಿದೆ. 2 ಗಂಟೆಗೆ ಇನ್ನೂ 5 ಮಿನಿಟ್ಸ್ ಇರೋದ್ರಿಂದ ವೆಯ್ಟ್ ಮಾಡಿ ದರ್ಶನ ಮಾಡಿಕೊಂಡು ಹೋಗೋಣ ಅಂತ ಇದ್ದೀವಿ. ಇಲ್ಲಿ ನೋಡ್ಬೋದು ಇವನು ಹೆಂಗೆ ಆಟ ಆಡ್ತಿದ್ದಾನೆ ಅಂತ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಏಯ್ ವಿಡಿಯೋ.
ನಾವಲ್ಲಿ ರಿಟರ್ನ್ ಬರ್ತಾ ಇರುವಾಗೆ ನೋಡ್ಬೋದು ನೀವು ಅಳಿಲು ಎಷ್ಟು ದೊಡ್ಡದಿದೆ ಅಂತಂದು. ಅಲ್ಲಿ ಎಲ್ಲರೂ ನೋಡ್ತಿದ್ರು ಇದನ್ನೇ. ಹಾಗೆ ಒಬ್ಬ ಅಂಕಲ್ ಬಂದುಬಿಟ್ಟು ಬಾಳೆಹಣ್ಣು ಕೂಡ ಕೊಟ್ಟರು. ನೋಡ್ಬೋದು ಅದು ಅಲ್ಲಿನೇ ತೊಗೊಂಡು ಎಷ್ಟು ನೀಟಾಗಿ ತಿಂತಿದೆ ಅಂತಂದು. ಮಿರ್ಚಿ ಪ್ರಿಯರಿಗೆ ಎಲ್ಲಾದರೂ ಮಿರ್ಚಿ ಕಂಡ್ರೆ ಒಂದಾದರೂ ಆಗಲಿ ಅಟ್ಲೀಸ್ಟ್ ತೊಗೊಂಡು ತಿಂದೇ ಮುಂದಕ್ಕೆ ಹೋಗೋ ಇದನ್ನೇ ಇರಲ್ಲ. ಹಾಗಾಗಿ ನಾವು ಕೂಡ ನಮ್ಮನೇಲಿ ಎಲ್ಲರೂ ಮಿರ್ಚಿ ಪ್ರಿಯರೇ ಇರೋದ್ರಿಂದ ನಾವು ಕೂಡ ಅಲ್ಲಿ ಮಿರ್ಚಿ ತೊಗೊಂಡು ಟೇಸ್ಟ್ ಮಾಡಿದ್ವಿ. ಕೆಳಗಡೆ ನಾವು ಹೋಗಿದ್ದು ಇಲ್ಲಿ ಆಕಾಶ್ ಗಂಗೆ ಈ ಪ್ಲೇಸ್ ನಾವು ಇವಾಗೇನು ನೋಡ್ತಿದ್ದೀವಲ್ವ, ಈ ಪ್ಲೇಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನೇಚರ್ ಮಧ್ಯೆ ನಿಜ ದೇವರ ಸೃಷ್ಟಿ ಮುಂದೆ ಯಾವುದೂ ಇಲ್ಲ ಅಂತ ಹೇಳೋದಕ್ಕೆ ಮಾತೇ ಇಲ್ಲ, ತುಂಬ ಚೆನ್ನಾಗಿತ್ತು.
ಇಲ್ಲಿನೂ ಅಷ್ಟೇ, ನೀವು ನೋಡ್ಬೋದು, ಪಾಪುನ ಎತ್ಕೊಂಡು ಮತ್ತೆ ನಾನೇ ಬರ್ತಾ ಇದ್ದೀನಿ. ಅವನು ಕೂಡ ಅಷ್ಟೇ, ಅವ್ರ ಅಪ್ಪ ಅಮ್ಮನ ಜೊತೆನೇ ಹೋಗ್ತಾ ಇರಲಿಲ್ಲ, ಯಾವಾಗಲೂ ನನ್ನ ಜೊತೆನೇ ಇರ್ತಾ ಇದ್ದ.
ನಾನೇ ಅಂತ ನಾನು ನಾನು.
ಓಕೆ, ಇದಾಗಿತ್ತು ಫ್ರೆಂಡ್ಸ್ ನಮ್ಮದು ತಿರುಪತಿಯ ಎರಡನೇ ದಿನ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thanks for watching.